ಸಿ ಪಿ ಎಡ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ ಮೂರು ಸಾವಿರ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ನೂತನವಾಗಿ, ಯಾಕಂತಂದರೆ ನಮಗೆ ಹುಟ್ಟುವಂಥ ಮಕ್ಕಳು, ನಮ್ಮ ಇಲಾಖೆಯ ಮುಖ್ಯ ಉದ್ದೇಶ ಏನು ಅಂತಂದರೆ ಮೂರು ತಿಂಗಳು ಗರ್ಭಿಣಿಯಿಂದ ಹಿಡ್ಕೊಂಡು ನೂರು ವರ್ಷದ ಮನುಷ್ಯನ ಬದುಕನ್ನು ಕಟ್ಟಲಿಕ್ಕೆ ನಮ್ಮ ಇಲಾಖೆ ಕೆಲಸವನ್ನು ಮಾಡುತ್ತೆ, ಸೇವೆಯನ್ನು ಮಾಡುತ್ತೆ. ಸೊ ಅದರಲ್ಲೂ ಕೂಡ ಸದೃಢವಾದಂಥ ಮಕ್ಕಳು ನಮ್ಮ ಸಮಾಜದಲ್ಲಿ ಹುಟ್ಟಲಿ ಅನ್ನುವಂಥ ಪೌಷ್ಟಿಕಾಂಶವನ್ನು ಕೊಟ್ಕೊಂಡು ಏನು ನಾವು ನಮ್ಮ ಇಲಾಖೆಯಿಂದ ಸಾಮಾಜಿಕ ರಾಜ್ಯದ ಮಹಿಳೆಯರ ಸೇವೆಯನ್ನು ಮಾಡ್ತೀವಿ. ಸೊ ಈ ಸೀಮಂತ ಕಾರ್ಯಕ್ರಮ ವಿಶೇಷವಾಗಿ ಹುಟ್ಟುವಂಥ ಮಗ ಆರೋಗ್ಯಪೂರ್ಣವಾಗಿರಲಿ ಮತ್ತು ತಾಯಿ ಆರೋಗ್ಯವಾಗಿರಲಿ, ಜೊತೆಯಲ್ಲಿ ತಾಯಿಯ ಮಾನಸಿಕತೆ ಆ ವಿಕಸನಗೊಳ್ಳಿ, ಒಂದು ದಿನ ನಮ್ಮ ಇಲಾಖೆಯ ಜೊತೆ ಅವರು ಸಂತೋಷದಿಂದ ಇರಲಿ ಅಂತ ಹೇಳಿ ಬಹಳಷ್ಟು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮೊದಲನೇ ಬಾರಿಗೆ ನಾವು ರಾಜ್ಯದಲ್ಲಿ ನಾಳೆ Belagavi ನಲ್ಲಿ ಮಾಡ್ತಾ ಇದ್ದೀವಿ. ಅನೇಕ ಸ್ತ್ರೀ ಶಕ್ತಿ ಗುಂಪುಗಳ ಮಳಿಗೆಗಳು ಐದು ಜಿಲ್ಲೆಯಿಂದ, ಇದು ವಿಭಾಗೀಯ ಮಟ್ಟದ ಸ್ತ್ರೀಶಕ್ತಿ ಸಂಘಗಳಿಗೆ ಒಂದು ಅವಕಾಶವನ್ನು ನಾನು ಕೊಟ್ಟಿದ್ದೀನಿ. ಐದು ಜಿಲ್ಲೆಯಿಂದ Belagavi ಗೆ ಬಂದು ಒಂದು ಅವರು ಮಾಡಿದಂಥ ವಸ್ತು ಪ್ರದರ್ಶನವನ್ನು ಕೂಡ, ಮಳಿಗೆಗಳ ಉದ್ಘಾಟನೆ ಕೂಡ ಇದೆ. ಮತ್ತು ರಾಜ್ಯದಲ್ಲಿ ಏನು ನಾವು ಪ್ರತಿ ಬಾರಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಇಲಾಖೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಶಸ್ತಿಯನ್ನು ಕೊಡ್ತೀವಿ. ಆ ಒಂದು ಪ್ರಶಸ್ತಿಗೆ ಭಾಜನ ಆದಂಥವ್ರಿಗೂ ಕೂಡ ನಾಳೆ ನಾವು ಸತ್ಕಾರವನ್ನು ಮಾಡ್ತಾ ಇದ್ದೀವಿ. ಅನೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿದಂಥ ಮಹಿಳೆಯರನ್ನು ಮತ್ತು ಹಿರಿಯರನ್ನು ಮತ್ತು ಮಕ್ಕಳನ್ನು ಕರೆದು ವಿಶೇಷವಾಗಿ ಅವರಿಗೆ ಸತ್ಕಾರ ಮಾಡುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಶಾಸಕರಿಗೆ ಆಹ್ವಾನವನ್ನು ಕೊಟ್ಟಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರ ಸಚಿವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ಒಂದು ವಿಶೇಷವಾದಂಥ ಒಂದು ಕಲ್ಪನೆಯನ್ನು ಇಟ್ಟುಕೊಂಡು ಪ್ರತಿ ಬಾರಿ ಒಂದು ಹೊಸತನವನ್ನು ವಿಚಾರ ಮಾಡುವಂಥ ನನಗೆ ಯಾವತ್ತಿದ್ರೂ ಕೂಡ ತಮ್ಮ ಸಹಕಾರ ಇರಲಿ, ತಮ್ಮ ಪ್ರಚಾರ ಇರಲಿ. ಈ ಒಂದು ವಿಷಯಕ್ಕೋಸ್ಕರ ತಮ್ಮನ್ನೆಲ್ಲರನ್ನು ಇವತ್ತು ನಾನು ಪತ್ರಿಕಾ ಮಾಧ್ಯಮಕ್ಕೆ ಕರೆದಿದ್ದೀನಿ. ಖಂಡಿತವಾಗ್ಲೂ, ಯಾಕಂದರೆ ಸೀಮಂತ ಕಾರ್ಯಕ್ರಮ ಅಂತಂದರೆ ಮಹಿಳೆಯರಿಗೆ ನಾವು ಎಲ್ಲ ರೀತಿಯಾದಂಥ ಕಾರ್ಯಕ್ರಮವನ್ನು ಮಾಡಬೇಕಾಗತ್ತೆ. ಸೀರೆ ಆಗಿರಬಹುದು, ಏನು ಸೀಮಂತ ಕಾರ್ಯಕ್ರಮದಲ್ಲಿ ಒಂದು ತವ್ರ ಮನೆಗೆ ಮಗಳನ್ನ ಕರೆದು ಯಾವ ರೀತಿ ಸೀಮಂತ ಕಾರ್ಯಕ್ರಮ ಮಾಡ್ತಾರೋ ಅಷ್ಟೇ ಅದ್ಧೂರಿಯಾಗಿ ಅವ್ರಿಗೆ ಹೋಳಿಗೆ ಊಟನೂ ಹಾಕಿಸ್ತೀವಿ, ಅವ್ರಿಗೆ ಅಷ್ಟೇ ಅದ್ಧೂರಿಯಾಗಿ ಅವ್ರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ. ಜೊತೆಯಲ್ಲಿ ನಮ್ಮ ಇಲಾಖೆಯಿಂದ ತಾವು ಹೇಳ್ದ ಹಾಗೇನು ಒಂದು ಕಿಟ್ ಬಗ್ಗೆ ತಾವು ಹೇಳಿದ್ರಿ, ನಮ್ಮ ಇಲಾಖೆಯಿಂದ ಪ್ರತಿ ಗರ್ಭಿಣಿಗೆ ಇಂತಿಷ್ಟು ತಿಂಗಳಿಗೆ ಅನ್ನೋ ಅಂತ ಆಹಾರ ಇರುತ್ತೆ. ಸೊ ಅದನ್ನು ಕೂಡ ಅವ್ರ ಮನೆ ಮನೆಗೆ ಟೇಕ್ ಹೋಮ್ ರೇಷನ್ ಅಂತ ಹೇಳ್ತೀವಿ ನಾವು, ಟಿ ಎಚ್ ಆರ್ ಅಂತ ಹೇಳ್ತೀವಿ. ಮೊದಲು ಹೇಗಿತ್ತು ಅಂತಂದರೆ ಆ ಎಲ್ಲ ಅಂಗನವಾಡಿಗೆನೆ ಬಂದು ಗರ್ಭಿಣಿಯರು ಊಟ ಮಾಡುವಂಥ ಕಾರ್ಯಕ್ರಮ ಇತ್ತು. ಕೆಲವರು ಬರ್ತಾ ಇದ್ರು ಅಂಗನವಾಡಿಗೆ, ಕೆಲವರು ಎಲ್ಲಿ ಬಿಡಪ್ಪ ಮಧ್ಯಾಹ್ನ ಊಟಕ್ಕೆ ನಾವು ಅಲ್ಲಿವರೆಗೆ ಹೋಗೋಣ ಅಂತ ಕೆಲವರು ಬರ್ತಾ ಇರಲಿಲ್ಲ. ಸೊ ನಾನು ಮಂತ್ರಿ ಆದಮೇಲೆ ಅದು ಬೇಡವೇ ಬೇಡ, ಅವ್ರಿಗೆ ಪೌಷ್ಟಿಕ ಅಂಶ ಅವ್ರಿಗೆ ಇರಲಿ ಅಂತ ಹೇಳಿ ಅವ್ರ ಮನೆಗೇನೆ ರೇಷನ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ.
ಮೇಡಮ್, ಈ ಮೂರು ಸಾವಿರ ಗರ್ಭಿಣಿಯರು ಅದಾರಲ್ಲ, ಅವರ ವಿಭಾಗೀಯ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ?
ಜಿಲ್ಲಾ ಮಟ್ಟ.